ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ ದೊಡ್ಡ ಗಂಡಾಂತರದಿಂದ ಪಾರಾದಂತಹ ಒಂದು ಲ್ಯಾರಿ ಮತ್ತು ಡ್ರೈವರ್ಗಳು. ಸ್ನೇಹಿತರೆ, ಮುಂಜಾನೆ ಒಂದು 9 ಗಂಟೆಗೆ ಈ ಒಂದು ಸಮಸ್ಯೆ ಕಾಡುತ್ತೆ. Pavagada to Chitradurga, Chitradurga to Pavagada ಹೋಗುವಂತಹ ರಸ್ತೆ ಮಾರ್ಗದಲ್ಲಿ ಒಂದು ರಸ್ತೆ ಮಧ್ಯದಲ್ಲಿ ಒಂದು ಟ್ರಕ್ ಬಂದು ನಿಂತ್ಕೊಳ್ಳುತ್ತೆ ಸ್ನೇಹಿತರೆ. ಸಮಸ್ಯೆ ಬಂದು ಈ ಒಂದು ಬ್ಲೇಡ್ ಸೆಟ್ಟು ಡ್ಯಾಮೇಜ್ ಆಗಿದೆ ಹಾಗೂ ಒಂದು ವೀಲು ಪೆಟ್ರೋಲ್ ಟ್ಯಾಂಕ್ವರೆಗೂ ಟಚ್ ಆಗಿರುತ್ತೆ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಸುಮಾರು ಒಂದು 7:30 ಆಯಿತು. ಆ 7:30 ಒಳಗಡೆನೇ ಈ ಒಂದು ಟೈರ್ನ ಇಟ್ಟು ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಮುಖ್ಯವಾಗಿ ಚಳ್ಳಕೆರೆಯಿಂದ ಬಂದಂತಹ ಅಶೋಕ್ರವರು ಈ ಒಂದು ಟ್ರಕ್ನ ರೆಡಿ ಮಾಡಿ ಸಾರ್ವಜನಿಕರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕಂದರೆ ಚಳ್ಳಕೆರೆ ಟು ಪಾವಗಡ ಹೋಗುವಂಥ ರಸ್ತೆ ಮಾರ್ಗದಲ್ಲಿ ಒಂದು ಪ್ರಾಬ್ಲಮಿಂದ ನಿಂತಿದ್ದು ಬೆಳಿಗ್ಗೆಯಿಂದಲೇ ರೆಡಿ ಮಾಡಿದ್ದಾರೆ. ಆ ಒಂದು ಸಂದರ್ಭಗಳನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಇದ್ರಾಗ ಕರೆಕ್ಟ್ ಆಗದ ಬ್ಲೇಡ್ ತಂದಿದ್ರ?
ಅದಕ್ಕೇನು ಡ್ಯಾಮೇಜ್ ಆಗಿಲ್ಲ? ಅದೇ ಅಲ್ಲ, ಅದೇ ಅಲ್ಲ, ಅದೇ ಮುಂದ್ಕೋ ಇರುತ್ತಲ್ಲ ಅಲ್ಲಿ ಅದು ಅಲ್ಲಲ್ಲ, ಅದು ತಿರುಗುತ್ತಲ್ಲ ಅದು.
ಎಲ್ಲಿ ಅಲ್ಲೇನು ಡ್ಯಾಮೇಜ್ ಅದು ಏನಿಲ್ಲ ಅಷ್ಟೇ,
ಹೌದು
ಅದಕ್ಕೇನು ಸಂಬಂಧ ಇಲ್ಲ. ಅದು ಇಲ್ಲಿ ಕುಂತಿದ್ರಲ್ಲ, ಅದು ಇದಾಗೈತೆ ಅಷ್ಟೇ, ವಾಷಿಂಗ್ ಆಗೈತೆ.
ಹೌದಾ? ವಾಷಿಂಗ್ ಪೌಡರ್ ನಿರ್ಮ ಆಗಿದೆ ನೋಡಿ ಫ್ರೆಂಡ್ಸ್.
ಪೌಡ್ರ್ ಹಾಕಿ ನಿರ್ಮಲ ಆಗೈತೆ.
ಇದು ಚಿತ್ರದುರ್ಗ ಪಾವಗಡ ಮೇನ್ ರೋಡಲ್ಲಿ ಬರ್ತದೆ. ಇಲ್ಲೊಂದು ಲ್ಯಾರಿ ಬಂದಿದೆ ಬೆಳಿಗ್ಗೆ ನಮ್ಮ ಮನೆ ಮುಂದೆಗಡೆ. ಏನಾಯ್ತು ಅಂದ್ರೆ, ಇದೇನು ಏನು ಏನು ಯಾವ ಬೋಲ್ಟ್ ಅದು ಕಟ್ಟಾಗಿರೋದು?
Centre bolt blade set centre bolt ಕಟ್ಟಾಗಿದೆ.
ಸೆಂಟ್ರ್ ಬೋಲ್ಟ್ ಕಟ್ಟಾಗಿದೆ. blade set ಕಿತ್ಕೊಂಡ್ಬಂದು ಹಾಂ ಬಂದು ನೋಡಿ. ಅದೇ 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 ಹೊಡಿ, ನೀವು ಮಾಡಿ, ನೀವು ಮಾಡಿ.
ಹಾಂ,
ಸೆಂಟ್ರ್ ಬೋಲ್ಟ್ ಕಟ್ಟಾಗೈತೆ, ಅದನ್ನೆಲ್ಲ ರಿಮೂವ್ ಮಾಡಿ ಇವಾಗ ಬ್ರೇಕ್ ಸೆಟ್ ಇದೇನು ಏನಂತಾರೆ ಅದನ್ನು?
ಬ್ಲೇಡ್ ಸೆಟ್ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ.
ಇದು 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 blade set ಅದೇ
ಯಾವುದು main blade? Centre bolt.
ಹಾಂ ಬರ್ತೈತೆ ನೋಡ್ರಿ. ಅದೇ ಸೆಂಟ್ರ್ ಬೋಲ್ಟ್ ಏನು ಬರ್ತಿದೆಯಲ್ಲ ಅದು ಕಟ್ಟಾಗ್ಬಿಟ್ಟು ಟೈರ್ ಫುಲ್ಲು ಮುಂದೆ ಹೋಗ್ಬಿಟ್ಟಿತ್ತು, ಅದೆಲ್ಲ ಒತ್ಕೊಂಡಿತ್ತು. ಅದು ಫೋಟೋ ಹಾಕ್ತೀನಿ. ಆ ಥರ ಹೋಗಿರೋದನ್ನ ಇವಾಗೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಬೇರೆ ಮಳೆ ಬರ್ತಾ ಇದೆ
ಅಷ್ಟೇ ಇತ್ತು.
ನೋಡಿ ಫ್ರೆಂಡ್ಸ್. ಈ ಥರ ಲ್ಯಾರಿ ಕಷ್ಟ ಹಿಂಗಿರುತ್ತೆ.
ತಿಂದ್ಬಿಟ್ಟೆ.
ಯಾಕಂದರೆ ಪಾಪ ಬೆಳಿಗ್ಗೆ ಎಲ್ಲ ಆಗಿತ್ತು, ಬೆಳಿಗ್ಗೆ 9 ಗಂಟೆ 8 ಗಂಟೆಗೆ ಆಗಿರೋದು. ಬ್ರೇಕ್ ಸೆಟ್ ಏನಾಗಿಲ್ಲ, ಅದೇ ಸೆಂಟ್ರ್ ಬಟನ್ ಕಟ್ಟಾಗಿ ಈ ರೀತಿ. ಹಾಂ ಬಂದು ನೋಡಿ, ಈಗ ಬಂತಲ್ಲ, ಅದೇ ಸೆಂಟ್ರ್ ಬೋಲ್ಟ್ ಕಟ್ಟಾಗಿರೋದು
ಈಗ ತೋರಿಸ್ತೀನಿ ನೋಡಿ.
ನೋಡಿ. ಈ ಗಾಡಿ ಎಲ್ಲ ಉಜ್ಜಿ ಬಿಟ್ಟಿದೆ ಈಗ ನೋಡಿ. ಇದು ಬಟನ್ ಟೈರ್, ಇದು ಯಾವ ಟೈರ್ ಇದು? ಬ್ಯಾಕ್ ಸೆಂಟ್ರ್ ಟೈರ್ ಇದು. 10 ವೀಲ್ ಗಾಡಿ ಅಲ್ಲ ಇದು? 10 12 14
ಈಚರ್
12.
12 ನೋಡಿ, ಟೈರ್ ಬಿಚ್ಚಿದ್ದಾರೆ. ಟೈರ್ ಇಲ್ಲಿದೆ ನೋಡಿ, ಅವೆಲ್ಲ ತುಂಬ ಬೇಕಾ. ಈಗ ಈ ಕಡೆ ಬರ್ರಿ, ಬಸ್ಸು ವೆಹಿಕಲ್ ಬರ್ತಿದ್ದಾವೆ. ಟೈರ್ ಇದು,
ಅದು ನೋಡ್ರಿ, ಇದೆ ಇದು ತೋರಿಸ್ಬಿಡಿ ಇದನ್ನ.
ಇದಾ ಟೈರು? ಇದಾ ಸೌದಿರೋದು?
ಈಗಳ ಇದೆಲ್ಲ ಅದಕ್ಕೆ ಹೋಗಿ ಬ್ಲೇಡ್ ಸೆಟ್ಗೆ ಹೋಗಿ ಕುಂತಿರೋದು ಇದು.
ಅಯ್ಯಯ್ಯೋ, ಇದು ಬ್ಲೇಡ್ ಸೆಟ್ ಕೂತ್ಕಡೆ ಅಂತ ನೋಡಿ ಹೋಗಿದ್ದು, ಇಷ್ಟೊಂದು ಕೊಯ್ದು ಬಿಟ್ಟಿದೆ. ಈ ಥರ ಆದರೆ ತುಂಬ ಕಷ್ಟ. ಊರಿದೆ ನೋಡಿ, ಈ ಕಡೆ ಎಲ್ಲ ಊರಿದೆ, ಇವೆಲ್ಲ ನಮ್ಮ ಮನೆಗಳು. ಊರಲ್ಲಾದರೆ ಪರವಾಗಿಲ್ಲ, ಯಾರಾದ್ರೂ ಫೋನ್ ಮಾಡ್ತಾರೆ, ಯಾರಾದ್ರೂ ಅಡ್ರೆಸ್ ಹೇಳ್ತಾರೆ, ತರಿಸ್ತಾರೆ. ಅದೆಲ್ಲನ ಸಿಟಿ ಬಿಟ್ಟು ಹೊರಗಡೆ ಹೋಗ್ಬಿಟ್ರಂತೂ ಇನ್ನು ಅಷ್ಟೇ ಅವ್ರ ಕತೆ. ಊಟ ಇಲ್ಲ ನೀರಿಲ್ಲ ಮಂಗೆ ಆಗ್ಬಿಡುತ್ತೆ.
ಊಟ ತಂದು ಕೊಟ್ಟಿದ್ದು
ಅಪ್ ಟು ಬೆಳಗ್ಗೆಯಿಂದನೂ ಇದೇ ಕಷ್ಟ ಮಾಡ್ತಿದ್ದಾರೆ ನೋಡಿ. ಮಳೆ ಬರ್ತಾ ಇದೆ, ಮಳೆ ಬಂದು ನಿಂತಿದೆ, ಇನ್ನು ಚಿಕ್ಕದಾಗೆ ಬರ್ತಾ ಇದೆ. ಇಲ್ಲೇ ನಮ್ಮ ಬ್ರದರ್ಸ್ ಎಲ್ಲ ಊಟ ಕೊಟ್ರಂತೆ, ತಿಂಡಿಗೆಲ್ಲ ಹೇಳಿದ್ದಾರೆ ನೋಡಿ. ಇದೆಲ್ಲ
ವ್ಯವಸ್ಥೆ ಮಾಡಿದ್ದಾರೆ.
ಬ್ಲೇಡ್ ಸೆಟ್ ಎಲ್ಲ ಓಪನ್ ಆಗಿದೆ. ಈಗ ಅದನ್ನೆಲ್ಲ ಮತ್ತೆ ಜೋಡಿಸ್ಬೇಕಾ ಹೇಗೆ ಅದು?
ಮತ್ತೆ ಹಂಗೆ ಮತ್ತೆ ಜೋಡಿಸಿ, ಹಾಂ ಜೋಡಿಸಿ, ಹಂಗೆ ಒಂದೊಂದೇ ಜೋಡಿಸಿ ಬೋಲ್ಟ್ ನೋಡ, ಬೋಲ್ಟ್ ತಂದಾರಲ್ಲ, ಬೋಲ್ಟ್ ಹಾಕ್ತಾರೆ
ಮತ್ತೆ ಜೋಡಿಸ್ಬೇಕಾ? ಒಂದೊಂದೇ ಜೋಡಿಸ್ಬೇಕಾ? ಸ್ನೇಹಿತರೆ, ಈ ಒಂದು ಲಾರಿಯವರಿಗೆ ಸಹಾಯ ಮಾಡಲು ನಮ್ಮ ಗ್ರಾಮದ ಬ್ರದರ್ಸ್ ಎಲ್ಲ ಸಹಾಯ ಮಾಡಿದರು. ಪಾಗೋಡಕ್ಕೆಲ್ಲ ಕಾಲ್ ಮಾಡಿದರು ಹಾಗೂ ಚಳ್ಳಕೆರೆಗೆಲ್ಲ ಕಾಲ್ ಮಾಡಿದರು. ಕೊನೆಯದಾಗಿ ಮಧ್ಯಾಹ್ನ ಮೇಲ್ಗಡೆ ಚಳ್ಳಕೆರೆಯಿಂದ ಅಶೋಕ್ರವರು ಮೆಕ್ಯಾನಿಕ್ ಅವರು ಬಂದ್ಬಿಟ್ಟು ಈ ಒಂದು ಗಾಡಿನ ರೆಡಿ ಮಾಡಿದ್ದಾರೆ. ಸೊ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಆ ಒಂದು ಅಶೋಕ್ರು ಏನು ಹೇಳಿದ್ರು ಅಂದರೆ ನಮ್ಮ ಹತ್ರ, ಸೊ ಚಳ್ಳಕೆರೆಯಿಂದ ಸುಮಾರು ನಮ್ಮ 200-300 ಕಿಲೋಮೀಟ್ರ್ವರೆಗೂ ಯಾವುದೇ ಲ್ಯಾರಿ, ಬಸ್ಸು, ಟ್ರಕ್ಕು ಯಾವುದೇ ಒಂದು ತೊಂದರೆಯಲ್ಲಿ ನಿಂತಿದ್ದರೆ, ಸೊ ಆ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅವ್ರಿಗೆ ಕರೆ ಮಾಡಿದ್ರೆ ಬಂದುಬಿಟ್ಟು ರೆಡಿ ಮಾಡಿಕೊಡ್ತಾರೆ. ಸೊ ಅಂದರೆ ಅವರು ಕೇಳುವಂತಹ ಆ ಒಂದು ಹಣ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಅವರನ್ನು ಪಿಕಪ್ ಅಂತೂ ಡ್ರಾಪು ಎಲ್ಲ ಇರುತ್ತೆ. ಸೊ ಅವರಿಗೆ ಕೇಳಿದಂತಹ ಅಮೌಂಟ್ ಕೊಟ್ಟರೆ ಅವ್ರು ಎಲ್ಲೇ ನಿಂತಿರಲಿ ಬಂದು ಗಾಡಿ ರೆಡಿ ಮಾಡಿ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಸೊ ಅವರೇ ಅಶೋಕ್ ಅಂತಂದು ತುಂಬ ಹಾರ್ಡ್ ವರ್ಕ್, ಅವರು ತುಂಬ ಕಷ್ಟಪಟ್ಟರು ಈ ಒಂದು ಟ್ರಕ್ನ ರೆಡಿ ಮಾಡಲು, ಲಾರಿಯನ್ನು ರೆಡಿ ಮಾಡಲು. ಸೊ ಹಾಗಾಗಿ ನಮ್ಮ ಬ್ರದರ್ಸು ಸಹಿತ ತುಂಬ ಸಹಾಯ ಮಾಡಿದ್ದಾರೆ ಅವರಿಗೆ. ಯಾಕಂದರೆ ಈ ಒಂದು ರೋಡಲ್ಲಿ ನಿಂತಿರುವಂತಹ ಒಂದು ಟ್ರಕ್ಕು ಸಾರ್ವಜನಿಕರಿಗೆ ಮತ್ತು ಈ ಒಂದು ರೋಡಲ್ಲಿ ಅಡ್ಡಾಡಿರುವಂತಹ ಬಸ್ಗೂ ಲಾರಿಗಳಿಗೆ ತುಂಬ ಅಡ್ಡಿಯಾಗಿತ್ತು. ಸೊ ಹಾಗಾಗಿ ಬೇಗ ಈ ಒಂದು ರೋಡ್ ಕ್ಲಿಯರ್ ಮಾಡಬೇಕು ಅಂತಂದು ಬೇಗ ರೆಡಿ ಮಾಡ್ಸೋಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಆ ವರ್ಕ್ ಮಾಡಿದಂತಹ ಕಷ್ಟನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಏನಂದರೆ, ಪ್ರತಿಯೊಬ್ಬರು ಒಂದು ಲಾರಿಯಲ್ಲಿ ಇಬ್ಬರು ಮೂವರು ಅಷ್ಟೇ ಹೋಗ್ತಾ ಇರ್ತಾರೆ. ಸೊ ಅವರಿಗೆ ಸಹಾಯಕ್ಕೆ ಯಾರೂ ಬರೋದಿಲ್ಲ. ಸಿಟಿಯಲ್ಲಿದ್ದರೆ ಬರ್ತಾರೆ, ಸಿಟಿಯಿಂದ ಹೊರಗಡೆ ಹೋದರೆ ಬರೋದಿಲ್ಲ. ಹಾಗಾಗಿ ಒಂದು ಹೆಲ್ಪ್ ಆಗಲಿ ಅಂತ ಈ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಮಾಡಲು ಕಾರಣ ಅಂದರೆ, ಸೊ ಈ ರೀತಿಯಾಗಿ ಎಲ್ಲಾದರೂ ಟ್ರಾನ್ಸ್ಪೋರ್ಟ್ ಅವರು, ಎಲ್ಲ ಲಾರಿಯರು, truck, JCB, Bolero, Tata Ace ಏನೇ ಪ್ರಾಬ್ಲಮ್ ಬಂದ್ರೂ ಇವ್ರು ಬಂದು ಸರ್ವಿಸ್ ಕೊಡ್ತಾರೆ. ಸೊ ನಮಗೆ ಎಲ್ಲ ಬಂದಿರೋರ್ಗೂ ಹೋಗಿರೋರ್ಗೂ ಟ್ರಾನ್ಸ್ಪೋರ್ಟ್ ಮಾಡೋರ್ಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಯಾರಿಗೆಲ್ಲ ಈ ಮಾರ್ಗ ಅಂದರೆ ನಿಮಗೆ
ನೋಡೋಣ. ಟೈಟ್, ಫುಲ್ ಟೈಟ್ ಮಾಡ್ತಾರೆ ಇವಾಗ.
ಫುಲ್ ಟೈಟ್ ಮಾಡ್ಬೇಕಾದ.
ಅಪ್ ಟು ಚಳ್ಳಕೆರೆಯಿಂದ ಪಾಗೋಡದವರೆಗೂ ಎಲ್ಲೇ ಸೆಂಟ್ರಲ್ಲಿ ಗಾಡಿ ಪ್ರಾಬ್ಲಮ್ ಆಯಿತು ಅಂದರೆ ನಮಗೆ ಕರೆ ಮಾಡ್ಬೋದು. ಅವ್ರ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕರೆ ಮಾಡ್ಕೊಂಡು ನಿಮ್ಮ ಗಾಡಿನ ರಿಪೇರಿ ಮಾಡಿಸ್ಕೊಂಡು ಹೋಗ್ಬೋದು. ಡ್ರೈವರ್ಸು, ಕ್ಲೀನರ್ಸು ಮತ್ತು ಟ್ರಕ್ಗಳು ಓನರ್ಸು.
छोटी जाकला अब्दुल नहीं। ए नीचे जाग देख, जाग देख बा।
ನೋಡೋಣ,
फिर तुमने जाग देख।
ಇವೆಲ್ಲ ಬಂತು.
ಸೆಂಟ್ರ್ ಬೋಲ್ಟ್ ಕಟ್ ಆದಾಗ ಟೈರ್ ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಹೋಗ್ಬಿಟ್ಟು ಅದೇನು ಬಂಪರು ಮತ್ತು ಡೀಸೆಲ್ ಟ್ಯಾಂಕ್ ಟಚ್ ಆಗುತ್ತಲ್ಲ, ಮುಂದಕ್ಕೆ ಬಂದ್ಬಿಟ್ಟಿತ್ತು ಚಕ್ರ ತಿರುಗ್ದಾಗೆ. ಇವಾಗೆಲ್ಲ ಸ್ಟ್ರೈಟ್ ಮಾಡ್ಕೊಂಡು ಈ ಒಂದು ಬ್ಲೇಡ್ ಸೆಟ್ ಮತ್ತು ಸೆಂಟರ್ ಬೋಲ್ಟ್ನ ಫಿಟ್ ಮಾಡಿಬಿಟ್ಟು ನೆಕ್ಸ್ಟ್ ಟೈರ್ನ ಕುಂಡ್ರಿಸ್ತಾರಂತೆ.
ना कुंदर रख बा, कुंदर रख बोलते। नीचे सीधा रख बा, सीधा रख बा, नीचे रख बा।
ಇದಕ್ಕೆ ಎಷ್ಟು ಜಾಕ್ ಇಟ್ಟಿದ್ದಾರೆ ಗೊತ್ತಾ? ನೋಡಿ ಎಷ್ಟು ದೊಡ್ಡ ಜಾಕ್ ಇದೆ, ದೊಡ್ಡದು ಒಂದು, ಅದ್ರ ಕೆಳಗಡೆ ಒಂದು, ಎರಡು, ನಾಲ್ಕು ಜಾಕ್ ಇಟ್ಟಿದ್ರೆ ಒಂದು ತೆಗೆದ್ಬಿಟ್ಟು ಮುಂದಕ್ಕೆ
करते बंदा
ಬೀಳ್ತತ ನೋಡು.
ತಳ್ತಾ ಇದ್ದಾರೆ ಅದನ್ನು.
जाग
ನೋಡಿ, ಈ ಥರ ಗಾಡಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಸೊ ಅವರು ಚಳ್ಳಕೆರೆಯವರಂತೆ, ಅವ್ರ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಕರೆ ಮಾಡಿಬಿಟ್ಟು ನಿಮ್ಮ ಗಾಡಿನ ರೆಡಿ ಮಾಡ್ಕೊಂಡು ನೀವು ಹೋಗ್ಬೋದು. ಒಂದು ಮಾಹಿತಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ. ಯಾಕಂದರೆ
ಯಪ್ಪೋ ನಮಗೊಂದು
ನೋಡಿ, ಮಳೆ ಅಂದ, ಗಾಳಿ ಅಂದ, ಬಿಸಿಲಂದ ಈ ಥರ ಗಾಡಿಯನ್ನು ಸೆಂಟ್ರಾಗಿ ಕೈ ಕೊಟ್ಟರೆ ಇಷ್ಟು ಕೆಲಸ ಹಾರ್ಡ್ ವರ್ಕ್ ಮಾಡ್ತಾರೆ. ತುಂಬ ಹೆವಿ ವರ್ಕು, ಯಾಕಂದರೆ ಅಷ್ಟು ವರ್ಕ್ ಇದೆ, ಅಷ್ಟೊಂದು ಕಷ್ಟ ಇದೆ.
ವೀಲ್ ಹಿಡ್ಕೋಣ, ತಿರುಗ್ತತೆ.
ನಾನು ಫಸ್ಟಿಗೆ ವಿಡಿಯೋ ಮಾಡಲಿಲ್ಲ, ಮಳೆ ಬರ್ತಾಯಿತ್ತು. ಈಗ ಟೈರ್ ಬಿಚ್ಚಿದ ಮೇಲೆ ಬಂದಿದ್ದೀನಿ.
ಗೇರ್ಗೆ ಹಾಕಿದೆ.
ಎಲ್ಲ ನೋಡಿ, ಇನ್ನೂ ಇಲ್ಲೇ ಇದೆ ನೋಡಿ, ಇದೇ ಗಾಡಿ. ಟೈರ್ ನೋಡ್ರಿ ಹೆಂಗಾಗಿದೆ ಇದು ಟೈರು ನೋಡ್ರಿ. ಮಳೆಯಾಗೇನೆ ಅದನ್ನ ಗಾಡಿ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟು ಪ್ರಾಬ್ಲಮ್ ಆಗಿದೆ ಗಾಡಿ, ಮುಂದಕ್ಕೆ ಹೋಗಿಲ್ಲ, ಒನ್ ಡೇ ಫುಲ್ ಇಲ್ಲೇ ಇದೆ ಗಾಡಿ. ತುಂಬ ವೆಹಿಕಲ್ಸ್ ಬರ್ತಾ ಇದೆ, ಸೈಡಲ್ಲಿ ಹೋಗ್ತಾ ಇದ್ದಾರೆ. ಸೊ ಆದ್ರೂ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಹುಡುಗರೆಲ್ಲ ಬಂದು ಇಲ್ಲೇ ನೋಡ್ತಿದ್ದಾರೆ. ನಮ್ಮ ಬ್ರದರ್ ಇಬ್ಬರು ಅಂತೂ ಬೆಳಗ್ಗೆಯಿಂದ ಪಾಪ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ. ನೋಡ್ರಿ, ಅದನ್ನ ಹಿಂದಕ್ಕೆ ತಳ್ತಾ ಇದ್ದಾರೆ, ಜಾಕೆಟ್ ತಳ್ತಿದ್ದಾರೆ ಹಿಂದಕ್ಕೆ. ಅದನ್ನ ಮುಂದೆ ಇತ್ತು ಅದು ಫುಲ್ಲು. ಹಾಂ ನೋಡಿ ಹೆಂಗೆ ಹೋಗ್ತಾ ಇದೆ. ಎಸ್ ಎಸ್, ಓ ಸೂಪರ್. ಜಾಕ್ನ ಈ ಥರನೇ ಯೂಸ್ ಮಾಡ್ಬೋದು ಹಂಗಾದ್ರೆ. ಹೊಸ್ದಾಗಿ ನೋಡ್ತಿರೋರೆಲ್ಲ ಈ ಥರ ಯೂಸ್ ಮಾಡ್ಕೊಳ್ಳಿ, ಈ ಥರ ಪ್ರಾಬ್ಲಮ್ ಆಗಿದ್ರೆ. ಮೆಕ್ಯಾನಿಕ್ಸ್ ಬಂದರೆ ಅವರೇ ಐಡಿಯಾ ಮಾಡಿ ಮಾಡ್ತಾರೆ. ಸೊ ಬರೀ ಡ್ರೈವರ್ಸ್ ಇದ್ದರೆ ಈ ರೀತಿ ಎಲ್ಲ ಯೂಸ್ ಮಾಡ್ಕೋಬೋದು ಜಾಕುಗಳನ್ನ. ಕೆಳಗಡೆ ಕೊಳ್ಳಿ ಹೊಡ್ದಪ್ಪ ಇದೆ, ಅದನ್ನೆಲ್ಲ ಆಟೋದಾಗ ಹಾಕೊಂಡ್ಬಂದ್ಬಿಟ್ಟಾರೆ ಐಟಮ್ಸ್ನೆಲ್ಲ.
ಎತ್ತಬೇಕಾ?
ಬ್ಲೇಡ್ ಸೆಟ್ ಎತ್ತಾರೆ ನೋಡ್ರಿ, ಹೆಂಗೆ ಎತ್ತಾರೆ ಬ್ಲೇಡ್ ಸೆಟ್ನ,
ए ब्रेक चढ़ सगळे आता
ತಲೆ ನಿಧಾನ. ಹಾ, ಬ್ರೇಕ್ ಚಡ್ದು. ಹಾ.
ಕಾಣಲ್ಲ
बा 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 अंदर का बा तू
ನೋಡ್ರಿ. ಆ ಏನಿದೆಯಲ್ಲ ಅದೇನಂತಾರೆ, ಬ್ಲೇಡ್ ಸೆಟ್ನ 4 ಜನ ಎತ್ತಿ ಇಡ್ತವ್ರೆ ಮೇಲಕ್ಕೆ.
ले ले अबे
ಜೋಡಿಸ್ತಿದಾರೆ ನೋಡ್ರಿ ಒಳಗಡೆ. ಹಾ, ಈಗ ಕೊಂಡ್ರಿಸಿದ್ರು.
फिर बोलते हातोना
ಇವಾಗ ಕುತ್ಕಂತ
ते कर बा और इनको पता नहीं देखो।
ಸಾಂಬಾರ್.
ले बा।
ಎತ್ತಬೇಕಣ್ಣ. ಕೊಡು ಬಾ.
पकड़े।
ಬಿಡು, ಕೈ ಬಿಡು.
ನೋಡಿ ಫ್ರೆಂಡ್ಸ್, ಎಷ್ಟೆಷ್ಟು ದೊಡ್ಡ ದೊಡ್ಡ ಜಾಕ್ ಇಟ್ಬಿಟ್ಟು ಈ ಲ್ಯಾರಿನ ಹೈಟ್ ಮಾಡ್ತಾ ಇದ್ದಾರೆ ಅಂದರೆ ಟೈರ್ ಹಾಕೋದಕ್ಕೆ ಹೆವಿ ಫುಲ್ ಹಾರ್ಡ್ ವರ್ಕು. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ ಇವರು. ಸುಮಾರು ಕಿಲೋಮೀಟ್ರ್ ಹೋಗ್ತೀವಿ ಅಂತಾರೆ, 100, 200, 300, 400 ಕಿಲೋಮೀಟ್ರ್ ಹೋಗ್ತೀವಿ ಅಂತಾರೆ. ಸೊ ಅಂದರೆ ಪಾರ್ಟಿ ಮೇಲೆ ಡಿಪೆಂಡು. ಹಾಗೂ ಇವ್ರನ್ನೆಲ್ಲ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಖರ್ಚು ವೆಚ್ಚ ಎಲ್ಲ ಗಾಡಿ ಓನರ್ಗಳೇ ಕರ್ಕೊಂಡು ಹೋಗ್ತಾರಂತೆ. ಸೊ ಯಾರಾದರೂ ಬೇಕನ್ನೋರು ಅವ್ರ ನಂಬರು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಅವ್ರಿಗೆ ಕರೆ ಮಾಡ್ಬೋದು.
ಸಾಮಾನು ಹಾಕಿ ಸಾಮಾನುಗಳು ತಗೊಂಡು ಬಂದ್ಬಿಡ್ತೀವಿ ನೋಡಿ.
ನೋಡಿ, ಸಾಮಾನು ತೊಗೊಂಬಂದಿದ್ದಾರೆ, 4 ಜಾಕ್ ತೊಗೊಂಬಂದಿದ್ದಾರೆ.
ಎಲ್ಲ ಪ್ರತಿಯೊಂದು ತಂದ್ಬಿಡಿದ್ವಿ.
ಪ್ರಾಬ್ಲಮ್ ಹೇಳ್ಬೇಕು, ಏನಾಗಿದೆ ಏನಿಲ್ಲ.
ಹೇಳಿ ಬಪ್ಪ.
ढकल बा, ढकल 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 बा, ढकल ढकल ना तरण तरण ಬಿಟ್ಟು. ಸರಿ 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 ಸರಿ.
ಹೋಗಾತ.
ढकल अबे तेरा ढकल आ ढकल चल ढकल।
ಜಗ. ಜಗಳ ಜಗ.
चल।
ಬಿಡಿ ಜರ. ಮೇಲೆ ಕುಂತೈತೆ.
ढकल फोन डाल सेट ऊपर डाल।
ಮೇಲೆ ಹ್ಞೂ ಹೊಡಿ.
ತಗೋಣ ಅಣ್ಣ, ಲಿವರ್ ಕಾರ್ಡ್ಕೊ ಪೈಪ್ ತಗೋಣ ತೆಗಿತೀನಿ. ಹೋಯ್ತು ಹೊಡೀರಿ ಹೊಡೀರಿ ಡಬಲ್ ಹೊಡೀರಿ.
ಏ ಇಸ್ಕಪ್ಪ, ಸುಧೀರ್ ಇಸ್ಕಪ್ಪ, ನೀನು ಇಸ್ಕಪ್ಪ, ಹೇಳ್ತೀನಿ ನೀನು ನೋಡಿ.
ಹೋಯ್ತು ಹೋಯ್ತು. ಹಾಂ, ತಡ್ಕಂತ.
ಮತ್ತೆ ಹಿಂದಕ್ಕೆ ಬಂತೇನದು?
ಇಲ್ಲ, ಜಾಸ್ತಿ ಆಗುತ್ತೆ.
ಅಲ್ಲ, ಇರ್ಲಿ, ಆಮೇಲೆ ಒಳಗೆ ಬಂದು.
ಈ ಕಡೆ ಹೊಡ್ಕೊಂತೈತೆ, ಸ್ವಲ್ಪ ಲೂಸ್ ಬಿಡ್ರಿ ಸ್ವಲ್ಪ. ಅಣ್ಣ, ವೈಸಾ ಕೈಂಚಿ ಸ್ಟಂಪ್ ಕಾಮ್.
ಅಲ್ಲ, ಬಂದು ಹೊಡಿ.
ಹೇಳಿ ಮತ್ತೆ ಬಂದು ಮತ್ತೆ ಹೊಡಿಬೇಕು ಅದಕ್ಕೆ ಈಗ.
ಹಾಂ, ಬಿಡಪ್ಪ.
ಅಣ್ಣ, ಬರ್ಬೇಕದ್ದು ಬರಲ್ಲ ಸ್ಟ್ರೈಟ್.
ಹಾಂ, ಬದ ತೊಡಿ. ಬದ ತೊಡಿ.
ಭಾಳ ಬರ್ಬೇಕು, ಸ್ಟ್ರೈಟ್ ಬರಲ್ಲ.
ಬರ್ತದೆ ನೋಡಿ.
ಸ್ನೇಹಿತರೆ, ಸುಮಾರು 7:30 ಸಮಯಕ್ಕೆ ಈ ಒಂದು ಟ್ರಕ್ ರೆಡಿ ಆಯಿತು. ಟ್ರಕ್ ರೆಡಿಯಾದ ತಕ್ಷಣ ರೋಡ್ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಚಳ್ಳಕೆರೆಯಿಂದ ಬಂದಂತಹ ಅಶೋಕ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಈ ರೀತಿಯಾಗಿ ರಸ್ತೆ ಮಧ್ಯೆಯಲ್ಲಿ ಕೆಟ್ಟು ನಿಂತರೆ ಅವರ ನಂಬರು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವರಿಗೆ ಕರೆ ಮಾಡಿ. ವಿಡಿಯೋ ಇಷ್ಟವಾಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಈ ಒಂದು ವಾಹನ ಸವಾರಿಗೆ ಮುಖ್ಯವಾಗಿ ತಲುಪಿಸಿ ಸ್ನೇಹಿತರೆ.